ಭ್ರಷ್ಟಾಚಾರಿಗಳ ಪಾದಯಾತ್ರೆ ನಡೀತಾ ಇದೆ. ಅಂಥ ಭ್ರಷ್ಟಾಚಾರಿಗಳ ಪಾದಯಾತ್ರೆ ಸಜ್ಜನ ವ್ಯಕ್ತಿ ಯಾವತ್ತೂ ಕಳಂಕನ್ನು ಹೊತ್ತಲಾರದೆ ಸ್ವಚ್ಛ ಆಡಳಿತ ಕೊಟ್ಟಂಥ ಸಿದ್ದರಾಮಯ್ಯನವರ ಮೇಲೆ ಆಪಾದನೆ ಮಾಡ್ತಕ್ಕಂಥ ಹುನ್ನಾರ ನಡೀತಕ್ಕಂಥ ಪಾದಚಾರ ಏನು ನಡೀತಾ ಇದೆ ಪಾದಯಾತ್ರೆ, ಅದರ ವಿರುದ್ಧವಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಇಲ್ಲಿ ಹಿರಿಯರಾದಂಥ HY ಮೇಟಿ ಸಾಹೇಬರು, ಪಕ್ಷದ ಅಧ್ಯಕ್ಷ ಆದಂಥ ನಂಜಯ್ಯನಮಠ ಸಾಹೇಬರು, ಯುವಕ ಮಿತ್ರರು ಜನಪ್ರಿಯ ಶಾಸಕರಾದಂಥ ಕಾಶಪ್ಪನವರವರು, ವಿನೋದ ಯುವಕ ಮಿತ್ರ ಚಿಮ್ಮನಕಟ್ಟಿ ಸಾಹೇಬರು, ಇಂದಿನ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷಿಣಿ ಸಹೋದರಿ ಕಾಶಪ್ಪನವರವರು, ET ಅವರು, ದಳವಾಯಿ ಅವರು, ಯುವಕ ಮಿತ್ರ ಆನಂದ್ ನ್ಯಾಮಗೌಡ ಅವರು, ಮತ್ತು ಇಂದಿನ ಅಭ್ಯರ್ಥಿಯಾದಂಥ ಸಿದ್ದು ಕೊನ್ನೂರವರು, ಗೆಳೆಯರಾದಂಥ ಸಿದ್ದ ಕೊನ್ನೂರವರು, ಸರ್ನಾಡ್ ಗೌಡರು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ಬಹಳ ಜನ ಬಂದಿದ್ರು. ಎಲ್ಲ ಮುಂಚೂಣಿಯ ಘಟಕದ ಅಧ್ಯಕ್ಷರೇ, ಮಾಧ್ಯಮದ ಮಿತ್ರರು. ಸಿದ್ದರಾಮಯ್ಯನವರು ಸ್ವಚ್ಛ ಆಡಳಿತದ ವ್ಯಕ್ತಿ. ಅವ್ರಿಗೇನಾದರೂ ಕಳಂಕ ತರಲಿಕ್ಕೆ ನೀವು ಏನಾದರೂ ಪ್ರಯತ್ನ ಪಟ್ಟರೆ ನೀವು ಸಫಲರಾಗುವುದಿಲ್ಲ. ಅವರು ಯಾವತ್ತೂ ಜನಪರವಾಗಿ ಕೆಲಸ ಮಾಡ್ತಕ್ಕಂಥವ್ರು. ಯಾವುದೇ ಜಾತಿ ಜನಾಂಗ ಅವರು ಇವರು ಅನ್ನಲಿಲ್ಲ. ಸಿದ್ದರಾಮಯ್ಯನವರು ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಸಹಾಯ ಮಾಡ್ತಕ್ಕಂಥ ಪ್ರವೃತ್ತಿ ಇಟ್ಕೊಂಡು ಅದಕ್ಕೆ ತಾನೇ 2-2 ಸಾವಿರ ರೂಪಾಯಿ ನಮ್ಮ ಮನೆಗೆ ತಲುಪ್ತಾ ಇದೆ. ಬಡವರಲ್ಲಿಲ್ಲ, ಜಾತಿ ನೋಡಲಿಲ್ಲ, ಮತ್ತೊಂದು ನೋಡಲಿಲ್ಲ, ಪ್ರತಿಯೊಂದು ಮನೆಗೆ 2,000 ರೂಪಾಯಿ ಲೈಟ್ ಕೊಟ್ಟರು, ಹೆಣ್ಮಕ್ಳಿಗೆ ಬಸ್ ಅಡ್ಡಾಡ್ಲಿಕ್ಕೆ ಕೊಟ್ಟರು, ಹಿಂದುಳಿದ ಜಾತಿಯವ್ರಿಗೆ ರಿಸರ್ವೇಷನ್ ತಂದರು. ನಮಗೆ ಹಿಂದುಳಿದ ಜಾತಿಯವ್ರಿಗೆ ಇನ್ನೂ ರಿಸರ್ವೇಷನ್ ತರಲಿಕ್ಕೆ ಪ್ರಯತ್ನ ಪಟ್ಟಂತ ಮಹಾನ್ ವ್ಯಕ್ತಿ ನಮ್ಮ ಸಿದ್ದರಾಮಯ್ಯನವರು. ಹಾಗಿದ್ರೆ ನೀವೇನು ಆಪಾದನೆ ಮಾಡ್ತಾ ಇದ್ದೀರಿ ಅವ್ರ ಮೇಲೆ? ಯಾವತ್ತೂ ರಾಜಕಾರಣದ ಕಡೆ ಕಣ್ಣೆತ್ತಿ ನೋಡ್ತಕ್ಕಂಥ ತಾಯಿ ನಮ್ಮ ಸಹೋದರಿ, ನಮ್ಮ ತಾಯಿ ಆದಂಥ ಸಿದ್ದರಾಮಯ್ಯನವರ ಪತ್ನಿ. ಯಾವತ್ತಾದ್ರೂ ಅವರು ಟಿವಿಯಲ್ಲಿ ನೋಡಿದಿರ ಅವ್ರನ್ನ? ಯಾವತ್ತಾದ್ರೂ ಪೇಪರ್ದಲ್ಲಿ ನೋಡಿದಿರ ಅವ್ರನ್ನ? ಅಂತಹ ಪತ್ನಿ ಸಿದ್ದರಾಮಯ್ಯ ಸಿಕ್ಕಿದ್ರೆ ಯಾಕೆ ನಮ್ಮ ತಾಯಿ ಅತಿ ದೇವತೆ ಅಂತಕ್ಕಂಥ ಅರಿವು ನೀವು ಇಟ್ಕೊಂಡಿರ್ಬೇಕಾಗ್ತದೆ.
ನಾವು ರಾಜಕಾರಣ ಮಾಡ್ತೀವಿ. ನಮ್ಮ ನಮ್ಮ ಹೆಂಡಂದಿರು, ನಮ್ಮ ನಮ್ಮ ಮಕ್ಕಳು ಎಟ್ಟೆಟ್ಟು ತಲೆ ಸೂಸ್ತಾರೆ, ಏನು ಮಾಡ್ತಾರೆ ಅಂತಕ್ಕಂಥದ್ದು ನೀವು ನೋಡಿದಿರಿ. ಕುಮಾರಸ್ವಾಮಿ ಅವ್ರ ಮನೆಗೆ ಏನು ನಡೀತೈತಿ, ಯಾರ್ಯಾರು ಅಡ್ಡಾಡ್ತಿದ್ರು, ಏನು ನಡೀತಿತ್ತು ಅವ್ರಿಗೆ ಗೊತ್ತಿದೆ. ಯಡಿಯೂರಪ್ಪ ಅವ್ರದ್ದು ಬಿಡಿ, ಅವ್ರದ್ದೇನು ಅವ್ರದ್ದು ಎಲ್ಲ ಕತೆಗಳು ನಿಮಗೂ ಗೊತ್ತದ. ಯಾರ್ಯಾರು ಮುಂದೆ ಬರ್ತಿದ್ರು, ಯಾರು ಹಿಂದೆ ಸರಿಸ್ತಿದ್ರು, ನಿಜವಾದ ಹೆಂಡತಿ ಎಲ್ಲಿ ಇರ್ತಿದ್ರು, ಮತ್ತೊಬ್ರು ಎಲ್ಲಿ ಮುಂದೆ ಇರ್ತಿದ್ರು, ಅದು ನಿಮಗೂ ಗೊತ್ತೈತಿ. ಯಾರ್ಯಾರು ಮುಂದೆ ತಂದರು ಅದು ನಿಮಗೆ ಗೊತ್ತೈತಿ. ಆದರೆ ಇಂತಹ ತಾಯಿ ಮೇಲೆ ಏನಾದರೂ ನೀವು ಆಪಾದನೆ ಮಾಡಿದರೆ, ಸ್ವಚ್ಛ ಆಡಳಿತ ನಡೆಸತಕ್ಕಂಥ ಸಿದ್ದರಾಮಯ್ಯನ ಮೇಲೆ ಏನಾದರೂ ನೀವು ಆಪಾದನೆ ಮಾಡಿದರೆ, ನೆನಪಿಟ್ಟುಕೊಳ್ಳಿ ಬಿಜೆಪಿ ಅವರೇ, ಈ ರಾಜ್ಯ ಅಲ್ಲ ದೇಶ ಅಲ್ಲೋಲ ಕಲ್ಲೋಲ ಆಗ್ತದೆ. ಅವನು ಟಚ್ ಮಾಡಿ ನೋಡಿ ನೀವು, ಅಲ್ಲೋಲ ಕಲ್ಲೋಲ ಆಗ್ತದೆ. ಅವ್ರು ಮಾಡಿದ್ದಾದ್ರೆ ಎಂತ ಆ ತಾಯಿ ಹೆಸರಿಗೆ ಇದು 1935ನೇ ಇಸ್ವಿಯಲ್ಲಿ ನಡೆದಂಥದ್ದು. 1935 ಆವತ್ತು ಖರೀದಿ ಮಾಡ್ತಾರೆ ಒಬ್ಬ ಎಸ್ ಅವರು, 1 ಎಕರೆಗೆ 1 ನಯಾ ಪೈಸೆ, 35ರಾಗ ಅಷ್ಟೇ ಇತ್ತು ಅದ್ರ ಬೆಲೆ. ಅದನ್ನು ಖರೀದಿ ಮಾಡಿ ಹಾಗೆ ಬಿಡ್ತಾರೆ. ಆ ನಂತರ ನಮ್ಮ ಸಾಹೇಬರ ಭಾವಮೈದನ ಅದನ್ನು ಖರೀದಿ ಮಾಡ್ತಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಗ್ರ್ಯಾಂಟ್ ಲ್ಯಾಂಡ್ ಅಲ್ಲ. ಇವರು ಭೂ ಬಿಡ್ತಾರೆ ನೋಡಿ, ಎಸ್ ಸಿ ಅವ್ರ ಲ್ಯಾಂಡ್ ಖರೀದಿ ಮಾಡಿಬಿಟ್ಟಿದ್ದಾರೆ, ಹಿಂದೂ ಜಾತಿಯವ್ರದ್ದು ಖರೀದಿ ಮಾಡಿಬಿಟ್ಟಿದ್ದಾರೆ. ಕರೆಕ್ಟಾಗಿ ಮಾತಾಡ್ತಿದ್ರೆ, ನಿಮ್ಗೆ ತಾಕತ್ತಿದ್ರೆ ಬಾಂಡ್ ಬರೆದು ಕೊಡಿ, ಇದು ನೀವು ಪ್ರೂವ್ ಮಾಡ್ತೀವಿ, ಇದು ಸತ್ಯ ಅಂತಕ್ಕಂಥದ್ದು ಏನಾದರೂ ಬರೆದು ಕೊಟ್ಟರೆ ನಾವು ಕಾಂಗ್ರೆಸ್ದವರು ನೋಡ್ಕೊಳ್ತೀವಿ. ಏನಿದೆ ಅದರಲ್ಲಿ? ಖರೀದಿ ತಗೊಂಡಿದ್ದಾರೆ, ಅವ್ರ ತಂಗಿಗೆ ಗಿಫ್ಟ್ ಕೊಡ್ತಾರೆ. ಅದನ್ನು ನೀವು ಗೊತ್ತಿಲ್ಲಾರ್ದೆ ಮೂಡಾದವರು ಅದನ್ನು ಅಕ್ರಮ ಮಾಡ್ಕೋತೀರಿ. ಅಕ್ರಮ ಮಾಡ್ಕೊಂಡ ನಂತರ ಅವ್ರಿಗೆ ಜಾಗ ಕೊಡ್ಬೇಕಂತೇಳಿ ನೀವೇ ಜಾಗ ಕೊಡ್ತೀರಿ. ಕೊಟ್ಟವ್ರೊಳಗೆ ಯಾರ್ಯಾರಿದ್ರಿ? ಎಲ್ಲ ಬಿಜೆಪಿ ಅವ್ರ ಅಧ್ಯಕ್ಷರಿದ್ರಿ. ಆವಾಗ ಯಾಕೆ ನಿಮ್ಗೆ ನೆನಪಾಗಲಿಲ್ಲ? ಈಗ ಪಾದಯಾತ್ರೆಗೆ ಹೊರಟಿದ್ದೀರಲ್ಲ, ಇದನ್ನು ಕೊಟ್ಟಂಥವ್ರು JDS ಅವ್ರ ಮೆಂಬರ್ ಇದ್ರು, BJP member ಇದ್ರು, ಕಾಂಗ್ರೆಸ್ದವ್ರ ಮೆಂಬರ್ ಇದ್ರು. ನಿಮಗೆ ನಿಮ್ಮ ಅಧ್ಯಕ್ಷ BJP ಇದ್ದ, ಆವಾಗ ಯಾಕೆ ನೆನಪಾಗ್ಲಿಲ್ಲ? ನೀವ್ ಯಾಕೆ ಕೊಟ್ರಿ? ಇದನ್ನು ಕೊಟ್ಟವ್ರು ಯಾರು? BJP ಅಧ್ಯಕ್ಷ, ಮೂಡಾ ಅಧ್ಯಕ್ಷ ಇದ್ದಾಗ ಇವ್ರು ಕೊಟ್ಟಿದ್ದೀರಿ. ನಾವೇನು ಅರ್ಜಿ ಹಾಕಿದ್ರ? ನಮ್ಗೆ ಇಂತಲ್ಲಿ ಜಾಗ ಕೊಡುತ್ತೇಳಿ ಅರ್ಜಿ ಹಾಕಿದ್ರ? ಯಾಕೆ ಸುಳ್ಳು ಆಪಾದನೆ ಮಾಡ್ತೀರಿ? ಯಾಕೆ ಇಂಥ ಹೊಲಸು ಕೃತ್ಯಕ್ಕೆ ಇಳಿದಿದ್ರಿ? ಏನ್ ನಿಮ್ಮ ಪ್ರವೃತ್ತಿ? ಸಿದ್ದರಾಮಯ್ಯಜಿ ಅವ್ರದ್ದು ಏನು ತಪ್ಪಾಗಿದೆ ನಮ್ಮ ಮುಖ್ಯಮಂತ್ರಿಗಳು ಹೇಳ್ರಪ್ಪ. ಕಾನೂನುಬದ್ಧವಾಗಿ ಐತೋ ಇಲ್ಲ? ಯಾರನ್ನು ಕೇಳ್ತೀರಿ ಕೇಳ್ರಿ, ಕಾನೂನುಬದ್ಧವಾಗಿದೆ. ಆದರೆ ಸುಳ್ಳನ್ನು ಸುತ್ತಿ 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 ಸುಳ್ಳನ್ನೇ ಸತ್ಯ ಮಾಡ್ಲಿಕ್ಕೆ ಹೊರಟಂಥವ್ರು ನಿಮ್ಮ ಬಂಡವಾಳಗಳೇನು?
ನಿಮ್ಮ ಬಂಡವಾಳಗಳು ಹೇಳಿಲ್ಲ ನಾನು. APMCಯಲ್ಲಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಸಚಿವರು, APMC, Yediyurappa ಸಾಹೇಬರು ಮುಖ್ಯಮಂತ್ರಿ, 42.16 ಕೋಟಿ ಹಗರಣ. ಭೋವಿ ನಿಗಮ, ಬಸವರಾಜ ಬೊಮ್ಮಾಯಿ ಸಾಹೇಬರು, ಅದನ್ನ ಯಾರು ಹೊರಗೆ ತೆಗೆದ್ರು ಗೊತ್ತಾ? ಬಿಜೆಪಿ ಮಾಜಿ ಮಂತ್ರಿ ಹೇಳಿದ, ಏನಂತ ಹೇಳಿದ? 100 ಕೋಟಿಗೂ ಹೆಚ್ಚು ಅವ್ಯವಹಾರ ಆಗಿದೆ ಅಂತ. ನಾವು ಹೇಳಿಲ್ಲ. ನಿಮ್ಮ ಬಿಜೆಪಿ ಮಾಜಿ ಮಂತ್ರಿ ಹೇಳ್ತಾನೆ, ಗೂಳಿಹಟ್ಟಿ. ದೇವರಾಜ್ ಅರಸು ಟ್ರಕ್ ಟರ್ಮಿನಲ್ದಲ್ಲಿ ಬೊಮ್ಮಾಯಿ ಸಾಹೇಬ್ರೇ ಮುಖ್ಯಮಂತ್ರಿ, ರಾಮುಲು ಅವರು ಸಚಿವರು. ಅದಕ್ಕೆ ಆ ನಿಗಮದಲ್ಲಿ ಗಂಗಾ ಕಲ್ಯಾಣ ಯೋಜನೆ, ಆದಿ ಜಾಂಬವ ನಿಗಮಗಳು ಒಟ್ಟು 430 ಕೋಟಿ ರೂಪಾಯಿ ಹಗರಣ. ನಮ್ಮ ಜಿಲ್ಲೆಯೊಳಗೆ 242 ಕೋಟಿ, BCM ಆಫೀಸಲ್ಲಿ 100 ಚಿಲ್ಲರೆ ಕೋಟಿ, ಮೈನಾರಿಟಿ ನಿಗಮದಾಗ ಅವ್ಯವಹಾರ. 5 ನಿಗಮಗಳಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನಿಮ್ಮ ಅವಧಿಯಲ್ಲಿ ಹಗರಣಗಳಾಗಿದ್ದಾವೆ. 8 ಮಂದಿ ಈಗಾಗಲೇ ಜೈಲಿನಲ್ಲಿದ್ದಾರೆ. BTB ಹಗರಣ 320 ಕೋಟಿ ರೂಪಾಯಿ, 320 ಜನರಿಗೆ ಹಂಚಿಕೆ ಆಗಿದೆ. ಸಾವಿರಾರು ಕೋಟಿ ಹಗರಣ ಇಲ್ಲೇ BTBಯಲ್ಲೇ ಆಗಿದೆ, ಅದು ನಿಮ್ಮ ಅವಧಿಯಲ್ಲಿ. ಹಾಗಿದ್ರೆ ಕಿಯಾನಿಕ್ಸ್ ಹಗರಣ CAG ವರದಿ ಹೇಳ್ತಾ ಇದೆ. ಯಡಿಯೂರಪ್ಪ ಹಾಗೂ ಬಸವರಾಜ ಮುಖ್ಯಮಂತ್ರಿ ಅವರು, ಅಶ್ವಥ್ ನಾರಾಯಣ ಅವರು ಮಂತ್ರಿಗಳು, 500 ಕೋಟಿ ಹಗರಣ. ಕೋವಿಡ್ ಹಗರಣ, ಯಡಿಯೂರಪ್ಪನವರು ಬಸವರಾಜ್ ಅವರು ಮುಖ್ಯಮಂತ್ರಿಗಳು, ಸುಧಾಕರ್ ರಾಮುಲು ಅವರು ಮಂತ್ರಿಗಳದಕ್ಕೆ 40,000 ಕೋಟಿ, 40,000 ಕೋಟಿ ಅವ್ಯವಹಾರ ಆಗಿದೆ ಅಂತ ಯಾರು ಹೇಳಿದ್ರು? ಬಸನಗೌಡ ಪಾಟೀಲ್ ಯತ್ನಾಳ್.
ಹಾಗೆ ಯಡಿಯೂರಪ್ಪ ಸಾಹೇಬ್ರದು ಏನೇನು ಹೇಳಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿದೆ. 40% ಹಗರಣದಲ್ಲಿ ವಿಶ್ವನಾಥ್ ಅವರು ಹೇಳಿದ್ದಾರೆ, ಗೂಳಿಹಟ್ಟಿ ಶೇಖರ್ ಹೇಳಿದ್ದಾರೆ, ಭದ್ರಾದಲ್ಲಿ 2000 ಕೋಟಿ ಹಗರಣ ನಡೆದಿದೆ ಅಂತೇಳಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ತನಿಖೆ ನಡೀತಾ ಇದೆ. ಹಾಗಿದ್ರೆ ಗವರ್ನರ್ ಸಾಹೇಬ್ರೆ, ಇನ್ನೂ ಇದೆ ದೊಡ್ಡ ದೊಡ್ಡ ಅವನ್ನೆಲ್ಲ ಹೇಳ್ಕೊತಂದ್ರೆ ಬಹಳ ಆಗ್ತಿದೆ. PSI ನೇಮಕಾತಿ ಹಗರಣ, ಪರಶುರಾಮ್ ಥೀಮ್ ಪಾರ್ಕ್ನಲ್ಲಿ 11 ಕೋಟಿ ಸುನಿಲ್ ಕುಮಾರ್, ಬಿಟ್ಕಾಯಿನ್ದಲ್ಲಿ ಎಷ್ಟು ಕೋಟಿ ಅದು? ಯಡಿಯೂರಪ್ಪ ಸಾಹೇಬ್ PA 750 ಕೋಟಿ ರೂಪಾಯಿ ಸಿಕ್ಕಿದೆ. ಯಡಿಯೂರಪ್ಪ ವಿಜೇಂದ್ರ ಕುಟುಂಬದ ಆದಾಯ ನೂರಾರು ಕೋಟಿ. ಈಶ್ವರಪ್ಪ ಅವ್ರ ಮೇಲೆ ಕೇಸು, ಮುನಿರತ್ನ ಅವ್ರ ಕೇಸು 200 ಕೋಟಿ, ಕಂದಾಯ ಇಲಾಖೆ ಆರ್ ಅಶೋಕ್ ಅವ್ರದ್ದು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಕೃಷಿ ಇಲಾಖೆಯಲ್ಲಿ ಲಂಚ ವಸೂಲಿ ಮಾಡ್ತಿದ್ದು, ರಾಜ್ಯಪಾಲರಿಗೆ ಪತ್ರ ಬರೆದದ್ದು, ಅಂಗನವಾಡಿ ಒಳಗೆ ಎಗ್ ಕೊಡೋದು, ಮೊಟ್ಟೆ ಕೊಡೋದ್ರಲ್ಲಿ ಶಶಿಕಲಾ ಜೊಲ್ಲೆ ಮೇಡಮ್ ಅವ್ರದ್ದು, KIADBಯಲ್ಲಿ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರು, ಮುರುಗೇಶ್ ನಿರಾಣಿ ಸಾಹೇಬ್ರದ್ದು, ಆವಾಗ ಮುಖ್ಯಮಂತ್ರಿಗಳು ಯಡಿಯೂರಪ್ಪ, ಜಗದೀಶ್ ಶೆಟ್ಟರ್ ಅವರು. ಗಣಿ ಹಗರಣ, BDA ಮತ್ತು KIADB D notification, BS ಯಡಿಯೂರಪ್ಪನವರು, ಜಗದೀಶ್ ಅವರು, ಜಗದೀಶ್ ಶೆಟ್ಟರ್ ಸಾಹೇಬರು, ಸದಾನಂದ ಗೌಡರು ಕೇಸಿದೆ. ಎಷ್ಟು ಹೇಳುವುದಿಲ್ಲ ನಾವು. ಆವಾಗ ನಿಮ್ಗೆ ನೆನಪಾಗಲಿಲ್ಲ ನಾವು ರಾಜ್ಯಪಾಲರಿದ್ದಾಗ ಆವಾಗ ಕೇಸಾಗಿದ್ದಾವಲ್ಲ. ಈಗ ಇಮಿಡಿಯೇಟ್ ಸಿದ್ದರಾಮಯ್ಯ ಅಂದ್ರೆ ನೀವು ಕೊಡಕತ್ತೀರಲ್ಲ, ಇವೆಲ್ಲ ಕೇಸ್ಗಳಿಗೆ ಯಾಕೆ ಕೊಡಲಿಲ್ಲ? ಇಷ್ಟು ಕೇಸ್ಗಳದಾವಲ್ಲ, ಇದಕ್ಕೆ ಯಾಕೆ ಕೊಡಲಿಲ್ಲ? ಹೀಗೆ ಇನ್ನ BJPಯವರು ಅವ್ರ ಹಗರಣಗಳಾದವು. ಇನ್ನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿದ್ದಾಗಿನ ಹಗರಣಗಳು ಎಷ್ಟದಾವ ಅಂದ್ರೆ ಅದನ್ನು ಹೇಳಲಿಕ್ಕೆ ಸಾಲದು, ಭಾಳ ಹೊತ್ತಾಗತ್ತಪ್ಪ, ಇಷ್ಟು ದೊಡ್ಡದಿದೆ.
ಇಂಪಾರ್ಟೆಂಟ್ ಇದ್ದು ಹೇಳ್ಬಿಡಿ ಸರ್ ಒಂದು ಐದಾರು.
ಒಟ್ಟು ಕುಮಾರಸ್ವಾಮಿ ಅವರು 300 ಇಂಟು 200 ಅಡಿ ಅಳತೆ ನಿವೇಶನ 2000ರಂದು ಮೂಡಾಗೆ ಪತ್ರ ಬರೆದು ಸ್ವಾಧೀನ ಪತ್ರ ಪಡೆದಿದ್ದಾರೆ. ದೊಡ್ಡ ಪ್ರಮಾಣದ ಜಿ ವರ್ಗದ ನಿವೇಶನಗಳು, 450 ಕೋಟಿ ಬೆಲೆ ಬಾಳುವ ಜಮೀನು ಡಿ ನೋಟಿಫಿಕೇಶನ್. ಮೈಸೂರು ನಗರ ಒಂದರಲ್ಲೇ 36 ನಿವೇಶನ ಹಂಚಿಕೆ, ಇದರಲ್ಲಿ 20 ನಿವೇಶನ ಯಾರಿಗೆ ಕೊಟ್ಟಿದ್ದಾರೆ ಅಂದರೆ ಕುಮಾರಸ್ವಾಮಿ ಕುಟುಂಬದವರಿಗೆ. ಡಿ ನೋಟಿಫಿಕೇಶನ್ ಮಾಡ್ತಕ್ಕಂಥದ್ದು ಆಂಧ್ರ ಪ್ರದೇಶದವರಿಗೆ, ಲಲಿತಾ ಪ್ಯಾಲೇಸ್ದವ್ರಿಗೆ. ಇದೇ ಸಂಖ್ಯೆ ಅಳತೆ ಅಪ್ಪ ಮಕ್ಕಳು ಮಾಡಿದ ಅಕ್ರಮ ಲಕ್ಷಾಂತರ ನಿವೇಶಿತ ಹರಿದಾಡುವ ಮಕ್ಕಳಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ದೇವೇಗೌಡರು ಅವರ ಕುಟುಂಬದ ಭೂ ಕಬಳಿಕೆಯ ಪಕ್ಷಿ ನೋಟ ಅಂತೇಳಿ ಕೊಟ್ಟವ್ರು ಯಾರು? ಬಿಜೆಪಿಯವರು. ಈಗಿಬ್ರು ಕೂಡ ಹೊಂಟಾರ ಪಾದಯಾತ್ರೆಗೆ. ಇವರು ಹಗರಣಗಳನ್ನು ಮುಚ್ಚಿ ಹಾಕಲು ಹಾಗೂ ಸ್ವಚ್ಛ ಆಡಳಿತ ಕೊಡುವ ಸಿದ್ದರಾಮಯ್ಯರ ಹೆಸರು ಕೆಡಿಸಲಿಕ್ಕೆ ಭ್ರಷ್ಟಾಚಾರಿಗಳ ಪಾದಯಾತ್ರೆಗೆ ನಮ್ಮ ನಿಮ್ಮೆಲ್ಲ ಧಿಕ್ಕಾರವಿರಲಿ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವ ವ್ಯಕ್ತಿ ಬಡವ, ಹಿಂದುಳಿದ ಜಾತಿಯವರ ಪರವಾಗಿ 56,000 ಕೋಟಿ ಹಣ ಯಾರಿಗೆ ಕೊಡ್ತಾರಂದ್ರೆ ಬಡವರಿಗಾಗಿ. ಯಾವುದೇ ಮುಖ್ಯಮಂತ್ರಿ ಈ ದೇಶದಲ್ಲಿ ಇಷ್ಟೊಂದು ಹಣ ಬಡವರಿಗಾಗಿ ಕೊಟ್ಟಂತ ಉದಾಹರಣೆಗಳಿಲ್ಲ. ಅದೇನಾದರೂ ಗಂಡದೆ ಇತ್ತಂದ್ರೆ ಅದು ಸಿದ್ದರಾಮಯ್ಯನವರಿಗೆ ಮಾತ್ರ ಅಂತಕ್ಕಂಥದ್ದು ನಾವಿಲ್ಲಿ ಹೇಳ್ಬೇಕಾಗ್ತದೆ. ರಾಹುಲ್ ಜಿ ಅವರು ಪಾದಯಾತ್ರೆ ಮಾಡಿದ್ರು, ಅದಕ್ಕಾಗಿ ಭಾರತ್ ಜೋಡೋ, ಎಲ್ಲರೂ ಒಂದಾಗೋಣ ಅಂತೇಳಿ ಮಾಡಿದ್ರು. ಸಿದ್ದರಾಮಯ್ಯನವರು ಪಾದಯಾತ್ರೆ ಮಾಡಿದ್ರು, ರಾಜ್ಯಕ್ಕಾಗಿ ದೇಶಕ್ಕಾಗಿ ಮಾಡಿದ್ರು. ನೀವೇ ಅದಕ್ಕೆ ಮಾಡ್ತಾ ಇದ್ದೀರಿ. ಯಾವತ್ತಾದರೂ ದೇಶಕ್ಕೆ ಹಾಗೂ ಮತ್ತೊಂದಕ್ಕೆ ಪಾದಯಾತ್ರೆ ಮಾಡಿ ಗೊತ್ತಿಲ್ಲ ಈ JDS ಹಾಗೂ BJP. ಮುಂಜಾನೆ ಎದ್ರೆ ರಾಜಕಾರಣ, ಮುಂಜಾನೆ ಎದ್ದ ತಕ್ಷಣ ರಾಜಕಾರಣ. ಆದ್ರಿಂದ ಇಂತಹವರ ಮಾತು ಇಲ್ಲಿ ಬೆಲೆ ಸಿಗುವುದಿಲ್ಲ. ಆದ್ರಿಂದ ಕರ್ನಾಟಕ ರಾಜ್ಯದ ಜನತೆ ಒಳ್ಳೆಯವರು. ಯಾಕಂದ್ರೆ ಇವ್ರು ಏನೇ ಕೊಚ್ಕೊಳ್ಳಿ, ಏನೇ ಪಾದಯಾತ್ರೆ ಮಾಡಲಿ, ಇಷ್ಟು ದಿವಸದಲ್ಲಿ ಒಮ್ಮೆನೂ ಇವ್ರಿಗೆ ಮೆಜಾರಿಟಿಯಾಗಿ ಆರಿಸಿ ಕಳಿಸಿಲ್ಲ. ಯಾವತ್ತಾದರೂ 130 ಮಂದಿನ ಆರಿಸಿ ಕಳಿಸ್ಯಾರ ಇವ್ರಿಗೆ?
ಸ್ವಲ್ಪ ಒಂದು ಹೆಜ್ಜೆ ಹಿಂದೆ ಹೋಗ್ತಾರೆ ನೋಡಿ.
ಇವ್ರು ಇತಿಹಾಸದಲ್ಲೇ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಿಲ್ಲ.
ಇಂಥ ಹೀನ ಕೃತ್ಯ ಮಾಡಿ ಕಳಂಕ ತರಲಿಕ್ಕೆ ಸಿದ್ದರಾಮಯ್ಯನಂಥ ವ್ಯಕ್ತಿಗೆ ನೀವು ಹೊರಟ್ರೆ ನಿಮ್ಮ ಬಣ್ಣ ಇಲ್ಲಿಗೆ ಮುಗಿಯೋದಿಲ್ಲ. ಮೋದಿ ಸಾಹೇಬ್ರ ಕುರ್ಚಿಗೆ ಧಕ್ಕೆ ಬಂದೀತು, ಸಿದ್ದರಾಮಯ್ಯನವರಿಗೆ ಧಕ್ಕೆ ಹಚ್ಚಿದ್ರು. ದೇಶ ಹೇಳ್ತಾ ಇದೆ, ಬಡವರು ಎದ್ದು ಹೇಳ್ತಾರೆ, ಹಿಂದುಳಿದವರು ಹೇಳ್ತಾರೆ, ಸರ್ವ ಜನಾಂಗನು ಪ್ರೀತಿ ಮಾಡ್ತಕ್ಕಂಥ ಬಸವ ತತ್ವ, ಬೌದ್ಧ ಅಂಬೇಡ್ಕರ್ ತತ್ವದಲ್ಲಿ ವಿಚಾರಧಾರೆಯನ್ನ ಜನತೆಗೆ ಕೊಡುವುದರ ಮೂಲಕ ನಾನು ಅಂಬೇಡ್ಕರ್ ಅನುಯಾಯಿ, ಬಸವಣ್ಣನ ಅನುಯಾಯಿ, ಬುದ್ಧನ ಅನುಯಾಯಿ ಅಂತೇಳಿ ಕಾರ್ಯಕ್ರಮ ಕೊಡ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಧಕ್ಕೆ ಹಚ್ಚುವ ಕೆಲಸ ಮಾಡಬೇಡಿ. ನಿಮಗೆ ವಿನಂತಿ ಮಾಡ್ಕೋತಿದ್ದೀನಿ. ಅವರಿಗೇನಾದರೂ ಧಕ್ಕೆ ತಂದ್ರೆ ನಿಮಗೆ ಉಳಗಾಲ ಇಲ್ಲ ಅಂತಕ್ಕಂಥ. ಗವರ್ನರ್ ಸಾಹೇಬ್ರೆ, ಏನಂತ ನೀವು ಕೊಡ್ತಾ ಇದ್ದೀರಿ? ನೋಟಿಸ್ ಎದಕ್ಕೆ ಕೊಟ್ಟಿದ್ದೀರಿ? ಏನ್ ತಪ್ಪು ಮಾಡಿದಾರೆ ಅಂತ ನೀವು ನೋಟಿಸ್ ಕೊಡ್ತೀರಿ? ಬಿಜೆಪಿ ಅವ್ರ ಮಾತು ಕೇಳಿ ಇಂತಹ ನೋಟಿಸ್ ಕೊಡ್ತಕ್ಕಂಥದ್ದು ಇದು ನಿಮಗೆ ಗೌರವ ತರುವುದಿಲ್ಲ. ಇದರಿಂದ ನಿಮಗೆ ಗೌರವಕ್ಕೆ ಧಕ್ಕೆ ಬರುತ್ತೆ. ಇವತ್ತು ಮತ್ತೊಮ್ಮೆ ವಿಚಾರ ಮಾಡುತ್ತೆ, ನಾವು ಕ್ಯಾಬಿನೆಟ್ದಲ್ಲಿ ಹೇಳಿದ್ದೀವಿ, ಮತ್ತೊಮ್ಮೆ ನೀವು ವಿಚಾರ ಮಾಡಬೇಕಿದನ್ನು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ರಾಜ್ಯದ ಜನತೆ ವಿನಂತಿ ಮಾಡ್ಕೊಳ್ತೀವಿ. ಇಂತಹ ಒಳ್ಳೆಯ ಸರ್ಕಾರ ಕೆಟ್ಟ ಹೆಸರು ತರ್ತಕ್ಕಂಥದ್ದು ಯಾರು ಸಂವಿಧಾನ ರಕ್ಷಣೆ ಮಾಡೋ ಜಾಗದಲ್ಲಿದ್ದೀರಿ. ನೀವೇ ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥವ್ರು, ನೀವೇ ಈ ಕೃತಿಗಿಳಿದ್ರೆ ದೇಶ ಏನಾಗಿದೆ? ಪ್ರಜಾಪ್ರಭುತ್ವ ವಿರೋಧ ನೀತಿಯನ್ನು ನೀವು ಅನುಸರಿಸ್ತಾ ಇದ್ದೀರಿ, ಸಂವಿಧಾನದ ವಿರೋಧ ನೀತಿಯನ್ನು ಅನುಸರಿಸ್ತಾ ಇದ್ದೀರಿ. ಇದರಿಂದ ನಿಮಗೆ ಒಳ್ಳೆಯದಾಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ, ಇದು ಪ್ರಾರಂಭಿಕ. ನಮ್ಮ ವಿಜಯಾನಂದಜಿ ಅವರು ಹೇಳಿದಂಗೆ ನಮ್ಮ ಆನಂದ್ ಅವರು ಹೇಳಿದ್ದಾರೆ, ಇದು ಪ್ರಾರಂಭಿಕ. ನೀವು ಮುಂದುವರೆದ್ರೆ ಈ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗತ್ತೆ. ಅದಕ್ಕೆ ನೀವು ಇದನ್ನು ಕೈ ಬಿಡಬೇಕು ಹಾಗೆ ಅಂತಕ್ಕಂಥದ್ದನ್ನು ಹೇಳಿ ಭಾಳ ವಿಷಯಗಳು ಮಾತನಾಡುವುದೇ. ಅದ್ರ ಜೊತೆಗೆ ನಮ್ಮ ನಾಯಕರು ಅಧ್ಯಕ್ಷ ಮಾತಾಡಬೇಕು, ಮೇಟಿ ಸಾಹೇಬ್ರು ಮಾತಾಡಬೇಕು, ಸಹೋದರಿ ಕಾಶಪ್ಪನವ್ರು ಮಾತಾಡಬೇಕು, ವೀಣಾ ಕಾಶಪ್ಪನವ್ರು. ಅದರಿಂದ ತಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕು. ಯಾರು ಬಡವರು ಬರೋರಿಗೆ ಕಾರ್ಯಕ್ರಮ ತರ್ತಾರೆ, ಯಾರು ಬಡವರು ನನ್ನವರು ಅಂತ ಹೇಳಿ ಅಪ್ಕೊಡ್ತಾ ಇದ್ದಾನೆ, ಯಾರು ನಂದು ಇದು ನಂದು ಅಂತೇಳಿ ಕೆಳ ಹಂತದ ಜನತೆಗೆ ಆಶ್ರಯ ಕೊಡ್ತಕ್ಕಂಥ ವ್ಯಕ್ತಿ ಅದಾನೆ. ಅಂತಹ ವ್ಯಕ್ತಿಗೆ ಧಕ್ಕೆ ಬಂದಾಗ ನಾವೆಲ್ಲರೂ ಎಚ್ಚೆತ್ತುಕೊಳ್ಳಬೇಕು. ಇಲ್ಲದಿದ್ದರೆ ಮನುವಾದಿಗಳು, ದೇಶ ಹಾಳು ಮಾಡ್ತಕ್ಕಂಥ ಮನುವಾದಿಗಳು ಇವತ್ತು ಬರ್ತಾರೆ ಸೋಗಾಕೊಂಡು. ಆ ಮನುವಾದದಿಂದ ದೇಶ ಹಾಳಾಗ್ತಿದೆ. ದಯಮಾಡಿ ನಿಮ್ಮ ಕೈ ಮುಗಿತೀನಿ, ಇಂತಹ ಮನುವಾದಿ ಪಕ್ಷಕ್ಕೆ ಕಿವಿಗೊಡದೆ ಅನ್ಯಾಯ ರೀತಿಯಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿ ದಕ್ಷನಿಗೆ ಕಳಂಕ ತರಲಿಕ್ಕೆ ಹೊರಟವರಿಗೆ ನಾವು ನೀವುಗಳೆಲ್ಲ ಪಾಠ ಕಲಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ, ಇದಕ್ಕೆ ಬಹಳ ಜನ ಪರಿಶ್ರಮ ಮಾಡಿದ್ದರು. ಜನ ತರಲಿಕ್ಕೆ ಮತ್ತೊಂದು ಮಗದೊಂದು ತಾವೆಲ್ಲರೂ ಬಂದಿದ್ದರು. ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಶಾಸಕರು, ಮಾಜಿ ಶಾಸಕರು, 18ರ ಅಭ್ಯರ್ಥಿಗಳು ಹಾಗೂ ನಿಂದು ಹೇಳ್ತೀವಿ ನಮ್ಮ ಮೇಟಿಯವರು, ಅದು ಬಾಯಕ್ಕ ಮೇಟಿ, ಮೇಟಿ ಸಾಹೇಬರು, ಹೀಗೆ ಎಲ್ಲರೂ ಪ್ರಯತ್ನ ಪಡ್ತಕ್ಕಂಥದ್ದು ಮಾಡಿದರೆ ನಿಮಗೆ ಧನ್ಯವಾದ ಹೇಳ್ತೀನಿ. ಇಷ್ಟಕ್ಕೆ ಮುಗಿಸು.